ಎಲ್ರಿಗೂ ನಮಸ್ಕಾರ. ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಪರಿಸರ ಮತ್ತು ವಿಜ್ಞಾನದ 5ನೇ ಭಾಗದ ವಿಡಿಯೋ. ಇಲ್ಲಿ ನಾವು ಹಸಿರು ಮನೆ ಅನಿಲಗಳು ಮತ್ತು ಹಸಿರು ಮನೆ ಪರಿಣಾಮದ ಬಗ್ಗೆ, ಜಾಗತಿಕ ತಾಪಮಾನ ಏರಿಕೆ, ozone ಪದರದ ನಾಶ ಮತ್ತು ozone ಪದರದ ನಾಶದಿಂದಾಗುವಂಥ ಪರಿಣಾಮಗಳು, ozone ಪದರ ನಾಶನ ನಿಯಂತ್ರಣ ಮಾಡೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ್ಯಾವ ಸಮಾವೇಶಗಳನ್ನ, ಯಾವ್ಯಾವ ಒಂದು ಪ್ರೋಟೋಕಾಲ್ಗಳನ್ನು ಮಾಡ್ಕೊಂಡಿದ್ದಾರೆ, ಇವೆಲ್ಲದನ್ನು ಸಹ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದಯವಿಟ್ಟು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ,
ಹಸಿರು ಮನೆ ಪರಿಣಾಮ ಅಂದರೆ ಭೂಮಿಯ ವಾತಾವರಣದಲ್ಲಿ ಕೆಲವೊಂದು ಅನಿಲಗಳಿರುತ್ತೆ, ಗ್ಯಾಸಸ್ ಇರುತ್ತೆ. ಕೆಲವೊಂದು ಗ್ಯಾಸಸ್ ಇವು ಭೂಮಿ ಹೊರಗಡೆ ಬಿಡುವಂಥ ಭೂ ವಿಕಿರಣಗಳೇನಿರುತ್ತೆ, ಈ ಭೂ ವಿಕಿರಣಗಳನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿರ್ತವೆ. ಈ ಭೂ ವಿಕಿರಣಗಳ ಉಷ್ಣವನ್ನು, ಭೂ ವಿಕಿರಣಗಳು ಹೊರಸೂಸುವಂಥ ಉಷ್ಣವನ್ನು ವಾತಾವರಣದಿಂದ ಹೊರಗಡೆ ಹೊರಹೋಗದಂತೆ ತಡೆಗಟ್ಟಿ ಭೂ ಮೇಲೇ ವಾತಾವರಣದ ಒಂದು ಉಷ್ಣಾಂಶನ ನಿಯಂತ್ರಣ ಮಾಡುವಂಥ ಒಂದು ವಿದ್ಯಮಾನ ಏನಿದೆ, ಈ ರೀತಿ ನಿಯಂತ್ರಣ ಮಾಡುವಂಥ ಅನಿಲಗಳು ಏನಿದ್ದಾವೆ, ಈ ಅನಿಲಗಳನ್ನೇ ಹಸಿರು ಮನೆ ಅನಿಲಗಳು ಅಂತ ಕರಿತೀವಿ. ಈ ಒಂದು ವಿದ್ಯಮಾನನ ಹಸಿರು ಮನೆ ಪರಿಣಾಮ ಅಂತ ಕರಿತೀವಿ. ಈಗ ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ ನೋಡಿ, ಈಗ ಬೀಜ ಮೊಳಕೆ ಹೊಡಿಬೇಕು ಅಂದರೆ ಅದಕ್ಕೆ ಬೆಚ್ಚಗಿರೋವಂಥ ವಾತಾವರಣ ಅವಶ್ಯಕತೆ ಇರುತ್ತೆ. ಈ ಶೀತ ದೇಶಗಳಲ್ಲಿ ನೋಡಿರ್ಬೋದು, ಅಲ್ಲಿ ಬೀಜಗಳು ಸುಲಭವಾಗಿ ಮೊಳಕೆ ಒಡೆಯೋದಿಲ್ಲ ಸಾಮಾನ್ಯವಾಗಿ. ಅದಕ್ಕೆ ಬೆಚ್ಚಗಿನ ವಾತಾವರಣ ಒದಗಿಸೋದಕ್ಕೋಸ್ಕರ ಪ್ಲಾಸ್ಟಿಕ್ಕು ಮತ್ತು ಗಾಜಿನ ಒಂದು ಮೇಲ್ಛಾವಣಿ, ಗೋಡೆಗಳಿರುವಂಥ ಮನೆಗಳನ್ನು ಕಟ್ತಾರೆ. ಅವುಗಳನ್ನೇ ಹಸಿರು ಮನೆ ಅಂತ ಕರೀತಾರೆ. ಅಂದರೆ ಪ್ಲಾಸ್ಟಿಕ್ಕು ಮತ್ತು ಗಾಜು ಈ ಗೋಡೆಗಳೇನಿರುತ್ತೆ ಅಲ್ಲಿ ಉಷ್ಣನ, ಹೀಟ್ನ ಹೊರಗಡೆ ಹೋಗೋದಕ್ಕೆ ಬಿಡದೆ ಹಾಗೆ ಇಟ್ಕೊಂಡು ಬೀಜ ಮೊಳಕೆ ಒಡೆಯೋದಕ್ಕೆ ನೆರವು ಮಾಡಿಕೊಡ್ತವೆ ಬೆಚ್ಚಗೆ ಇಟ್ಕೊಂಡು. ಅದೇ ರೀತಿ ಹಸಿರು ಮನೆ ಪರಿಣಾಮನೂ ಕೂಡ, ಹಸಿರು ಮನೆ ಅನಿಲಗಳು ಇಲ್ಲಿ ಗಾಜಿನಂತೆ ವರ್ತಿಸ್ತವೆ. ಉಷ್ಣವನ್ನು ಹೊರ ಹೋಗೋದಂತೆ ನೋಡಿಕೊಂಡು ನಮ್ಮ ಒಂದು ಭೂಮಿಯ ವಾತಾವರಣದ ಉಷ್ಣಾಂಶವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ. ಈ ಇಂಗಾಲದ dioxide, methane, chlorofluorocarbon, ozone, ನೀರಾವಿ, ನೈಟ್ರೋಜನ್ ಆಕ್ಸೈಡ್ ಇವೆಲ್ಲ ಒಂದು ಹಸಿರು ಮನೆ ಪರಿಣಾಮದ ಹಸಿರು ಮನೆ ಅನಿಲಗಳು ಇವೆಲ್ಲ. ಹಾಗೆ ಮುಂದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾವುವು ಅಂತಂದರೆ carbon dioxide, methane, nitrogen oxide, chlorofluorocarbon, ನೀರಾವಿ ಅಂತ ಹಸಿರು ಮನೆ ಅನಿಲಗಳಿದ್ದಾವೆ. ಈ ಹಸಿರು ಮನೆ ಪರಿಣಾಮ ಎಷ್ಟು ಅವಶ್ಯಕವಾಗಿದೆಯೋ ಈ ಹಸಿರು ಮನೆ ಅನಿಲಗಳ ಮಟ್ಟ ಅತಿಯಾದರೆ ಕೂಡ ಅಷ್ಟೇ ಹಾನಿಕರ ಆಗಿರುತ್ತೆ. ಭೂಗ್ರಹದ ಮೇಲೆ ಇರುವಂಥ ಜೀವಿಗಳ ಅಸ್ತಿತ್ವವೇ ಸಾಧ್ಯ ಆಗ್ತಿರಲಿಲ್ಲ ಈ ಹಸಿರು ಮನೆ ಪರಿಣಾಮದ ಒಂದು ವಿದ್ಯಮಾನದಿಂದ. ಹಾಗಾಗಿ ಹಸಿರು ಮನೆ ಪರಿಣಾಮ ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಹಾನಿಕಾರನೂ ಇದೆ. ಹಸಿರು ಮನೆ ಅನಿಲಗಳನ್ನ ನೋಡಿದ್ವಿ, CO2, CH4, nitrous oxide, CFCs, chlorofluorocarbon, ನೀರಾವಿ ಅಂತ. ಅದರ ಜೊತೆ ಜಾಗತಿಕ ಈ ಹಸಿರು ಮನೆ ಪರಿಣಾಮ, ಈ ಹಸಿರು ಮನೆ ಅನಿಲಗಳ ಜೊತೆಗೆ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣ ಆಗುವಂಥದ್ದು ಇನ್ನೆರಡು ಅನಿಲಗಳಿದ್ದಾವೆ, ಸಲ್ಫರ್ ಡೈಆಕ್ಸೈಡ್ ಮತ್ತು ozone ಅಂತ. ಗಂಧಕದ ಡೈಆಕ್ಸೈಡು, ozone 3, SO2 ಮತ್ತು ozone 3 ಇದೆ.
ನೋಡಿ, ಮೊದಲನೇದಾಗಿ ಒಂದೊಂದಾಗಿ ಒಂದೊಂದು ಅನಿಲಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಇಂಗಾಲದ ಡೈಆಕ್ಸೈಡ್ ನೋಡಿ, ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಲ್ಲ ನಾವು, ಕಾರ್ಬನ್ ಡೈಆಕ್ಸೈಡ್ ನೈಸರ್ಗಿಕ ನೋಡಿ, ಇದು ಹಸಿರು ಮನೆ ಅನಿಲಗಳಲ್ಲಿ 60% ಇರುತ್ತೆ. ಇದು 60% ಅನಿಲಗಳಲ್ಲಿ ಇದು. ನೈಸರ್ಗಿಕ ಕಾರ್ಬನ್ ಚಕ್ರದಲ್ಲಿ ವಾತಾವರಣದ ಇಂಗಾಲಾಮ್ಲವನ್ನು ಸಾಮಾನ್ಯವಾಗಿ ಎರಡು ಥರ ಹೀರ್ಕೊಳ್ಳುತ್ತೆ ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ನ. ಕಾರ್ಬನ್ ಚಕ್ರದಲ್ಲಿ ಇದನ್ನು ನೋಡ್ಬೋದು. ಕಾರ್ಬನ್ ಚಕ್ರ ಬರೋದು ಜೀವ ಭೂ ರಾಸಾಯನಿಕ ಚಕ್ರಗಳು ಅಂತ ಬರುತ್ತೆ. ಅದರಲ್ಲಿ ಹೈಡ್ರೋಜನ್ ಚಕ್ರ, ಕಾರ್ಬನ್ ಚಕ್ರ, ನೈಟ್ರೋಜನ್ ಚಕ್ರ, ಆಕ್ಸಿಜನ್ ಚಕ್ರ, ಜಲಚಕ್ರ, ಹೀಗೆ ಹಲವಾರು ಚಕ್ರಗಳಿದ್ದಾವೆ ಜೀವ ಭೂ ರಾಸಾಯನಿಕ ಚಕ್ರಗಳಲ್ಲಿ. ಅದನ್ನು ಇನ್ನೊಂದು ಕ್ಲಾಸಲ್ಲಿ ನೋಡೋಣ ನಾವು. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೋಡ್ತಾ ಹೋಗೋಣ. ಈ ಇಂಗಾಲಾಮ್ಲನ, ಕಾರ್ಬನ್ ಡೈಆಕ್ಸೈಡ್ನ ಸಾಮಾನ್ಯವಾಗಿ ಎರಡು ಥರ ನಾವು ಹೀರ್ಕೊಳ್ಳೋದನ್ನು ಗಮನಿಸ್ಬೋದು. ಒಂದು ದ್ಯುತಿ ಸಂಶ್ಲೇಷಣೆಯಿಂದ. ದ್ಯುತಿ ಸಂಶ್ಲೇಷಣೆಯಿಂದ ಸಸ್ಯಗಳು ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊತವೆ, ಆಕ್ಸಿಜನ್ನ ಬಿಡುಗಡೆ ಮಾಡ್ತವಲ್ವ, ಆಮ್ಲಜನಕನ ಬಿಡುಗಡೆ ಮಾಡ್ತವೆ ದ್ಯುತಿ ಸಂಶ್ಲೇಷಣೆಯಿಂದ. ಇನ್ನೊಂದು ಸಾಗರಗಳು. ಸಾಗರಗಳು ನೋಡಿ, ಕಾರ್ಬನ್ ಡೈಆಕ್ಸೈಡ್ನ ಹೀರಿಕೊಳ್ಳುವ ದರಕ್ಕಿಂತ ನಾವು ಅತಿ ಹೆಚ್ಚು ಅವುಗಳನ್ನ ಉತ್ಪಾದಿಸ್ತೀವಿ. ಸಾಗರಗಳು ಸಹ ಇಂಗಾಲದ ಡೈಆಕ್ಸೈಡ್ಗಳನ್ನು ಹೀರ್ಕೊಳ್ಳುತ್ತೆ. ಈ ದ್ಯುತಿ ಸಂಶ್ಲೇಷಣೆ ಮತ್ತು ಸಾಗರಗಳು ಏನು ಹೀರ್ಕೊಳ್ಳುತ್ತೆ ಇಂಗಾಲದ ಡೈಆಕ್ಸೈಡು, ಇವು ಹೀರ್ಕೊಳ್ಳೋ ಪ್ರಮಾಣಕ್ಕಿಂತ ನಾವು ಅತಿ ಹೆಚ್ಚು ಮಟ್ಟದಲ್ಲಿ ಇಂಗಾಲದ ಡೈಆಕ್ಸೈಡ್ನ ನಾವು ಉತ್ಪತ್ತಿ ಮಾಡ್ತಾ ಇದ್ದೀವಿ. ಆದ್ದರಿಂದ ಇಂಗಾಲದ ಮಟ್ಟ ದಿನೇ ದಿನೇ ಹೆಚ್ಚುತ್ತಾನೆ ಹೋಗ್ತಾ ಇದೆ. ಇನ್ನು ಇಂಗಾಲದ ಡೈಆಕ್ಸೈಡ್ನ ಪ್ರಾಥಮಿಕ ಮೂಲಗಳು ಕಲ್ಲಿದ್ದಲು, ತೈಲ, ಪೆಟ್ರೋಲಿಯಂ ಇವುಗಳಿಂದ ಬಿಡುಗಡೆ ಆಗುವಂಥದ್ದು. ಕಲ್ಲಿದ್ದಲುಯಿಂದ ಪೆಟ್ರೋಲ್ ವಾಹನಗಳು, ಪೆಟ್ರೋಲಿಂದ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಮತ್ತು ತೈಲಗಳಿಂದ, ಪಳೆಯುಳಿಕೆಗಳ ದಹನಗಳಿಂದ, ಮಾನವ ನಿರ್ಮಿತ ನಾಶಗಳಿಂದ ಉಂಟಾಗುವಂಥ ಇಂಗಾಲದ ಸಂಯುಕ್ತಗಳು, ಇವೆಲ್ಲ ಇಂಗಾಲದ ಒಂದು ಮಾನವ ನಿರ್ಮಿತ, ಮಾನವನಿಂದ ನಾಶ ಆದಂಥ ಇಂಗಾಲದ ಸಂಯುಕ್ತಗಳ ಉತ್ಕರ್ಷಣ ಏನಿದೆ, ಈ ಮನುಷ್ಯ ನೈಸರ್ಗಿಕ ಪ್ರದೇಶಗಳನ್ನ ನಾಶ ಮಾಡಿದಾಗ ಉಂಟಾಗುವಂಥ ಇಂಗಾಲದ ಡೈಆಕ್ಸೈಡ್ ಏನಿದೆ, ಇದು ಇಂಗಾಲಾಮ್ಲದ ದ್ವಿತೀಯ ಮೂಲ. ಇವೆಲ್ಲ ಪ್ರಾಥಮಿಕ ಮೂಲಗಳು. ಕಲ್ಲಿದ್ದಲು, ಪೆಟ್ರೋಲಿಯಂ ಇವು ಪ್ರಾಥಮಿಕ ಮೂಲ. ಇನ್ನು ಮಾನವನಿಂದ ನಾಶ ಆಗಿರುವಂಥದ್ದು ಇಂಗಾಲದ ದ್ವಿತೀಯ ಮೂಲ. ಸಿಮೆಂಟ್ ತಯಾರಿಕೆಯೂ ಸಹ ಇಂಗಾಲಾಮ್ಲನ ಹೆಚ್ಚಾಗಿ ಉತ್ಪಾದನೆ ಮಾಡುತ್ತೆ. ಕಾರ್ಬನ್ ಡೈಆಕ್ಸೈಡ್ನ ಸಿಮೆಂಟ್ ತಯಾರಿಕೆಯಿಂದನೂ ಕಾರ್ಬನ್ ಡೈಆಕ್ಸೈಡ್ ಅತಿ ಹೆಚ್ಚಾಗಿ ಉತ್ಪಾದನೆ ಆಗುತ್ತೆ. ಇನ್ನು ಎರಡನೇ ಅನಿಲ ಮಿಥೇನ್, CH4 ಅನ್ನೋ ಒಂದು ಸೂತ್ರದಿಂದ ಗುರುತಿಸ್ತೀವಿ ನಾವು ಇದನ್ನು CH4 ಅಂತ.
ಮಿಥೇನ್ ಅನಿಲ ಇಂಗಾಲದ ಡೈಆಕ್ಸೈಡ್ಗಿಂತ 5 ಪಟ್ಟು ಅಧಿಕ ಉಷ್ಣವನ್ನು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯ ಹೊಂದಿದೆ. ಮಿಥೇನ್ ಕಾರ್ಬನ್ ಡೈಆಕ್ಸೈಡ್ ಎಷ್ಟು ಉಷ್ಣಾಂಶ ಹಿಡಿದಿಟ್ಕೊಳ್ಳುತ್ತೋ ಅದಕ್ಕಿಂತ ಹೆಚ್ಚಾಗಿ 5 ಪಟ್ಟು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯವನ್ನು ಮಿಥೇನ್ ಹೊಂದಿರುತ್ತೆ. ಮಿಥೇನ್ ನೋಡಿ, ಇದು ಎಲ್ಲೆಲ್ಲಿ ಉತ್ಪಾದನೆ ಆಗುತ್ತೆ ಅಂದರೆ ಭತ್ತದ ಗದ್ದೆಗಳಲ್ಲಿ ಜೈವಿಕ ರಾಶಿ ಒಂದು ದಹನ ಕ್ರಿಯೆಗಳಿಂದ ಮಿಥೇನ್ ಉತ್ಪತ್ತಿಯಾಗುತ್ತೆ. ಇದು ಮಿಥೇನು ವಾತಾವರಣದಲ್ಲಿ ಹಸಿರು ಮನೆ ಅನಿಲಗಳಲ್ಲಿ ಶೇಕಡ 15%, 15 to 16% ನಾವು ಕಾಣ್ಬೋದು ಮಿಥೇನ್ನ. ಇನ್ನು ಗೆದ್ದಲುಗಳಿಂದನೂ ಸಹ ಮಿಥೇನ್ ಉತ್ಪತ್ತಿಯಾಗುತ್ತೆ. ಭೂ ಹೂಳುವಿಕೆಯಿಂದ ಅದರಿಂದನೂ ಸಹ ಮಿಥೇನ್ ಉತ್ಪತ್ತಿಯಾಗುತ್ತೆ. ಕಲ್ಲಿದ್ದಲು ಗಣಿಗಾರಿಕೆಯಿಂದ ಉತ್ಪತ್ತಿಯಾಗುತ್ತೆ. ಸಾಗರಗಳಿಂದ ಉತ್ಪತ್ತಿಯಾಗುತ್ತೆ. ಪ್ರಾಣಿ ತ್ಯಾಜ್ಯಗಳು, ಪ್ರಾಣಿಗಳ ತ್ಯಾಜ್ಯಗಳಿಂದ ಉತ್ಪತ್ತಿಯಾಗುತ್ತೆ. ಅನಿಲ ಕೊರೆಯುವಿಕೆ, ಗ್ಯಾಸ್ ಡ್ರಿಲ್ಲಿಂಗ್ ಅಂತಾರಲ್ಲ, ಅದರಿಂದನೂ ಸಹ ಇಂಗಾಲದ ಇದು ಮಿಥೇನ್ ಉತ್ಪತ್ತಿಯಾಗುತ್ತೆ. ಈ ಮೂಲಗಳಿಂದ ನಾವು ಮಿಥೇನ್ ಉತ್ಪತ್ತಿಯಾಗೋದನ್ನು ಗಮನಿಸ್ಬೋದು. ಮಿಥೇನ್ ಅನಿಲದ ಉತ್ಕರ್ಷಣೆಯಿಂದ ಈ ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡು ಮತ್ತು ನೀರಾವಿ ಬಿಡುಗಡೆ ಆಗುತ್ತೆ. ಮಿಥೇನ್ ಅನಿಲನ ಉತ್ಕರ್ಷಣೆ ಮಾಡೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾವಿ ಬಿಡುಗಡೆಯಾಗುತ್ತೆ. ಈ ಎರಡೂ ಅನಿಲಗಳು ಸಹ ಹಸಿರು ಮನೆ ಅನಿಲಗಳಾಗಿರೋದು ಗೊತ್ತೇ ಇದೆ. ಇನ್ನು ಕ್ಲೋರೋಫ್ಲೋರೋ ಕಾರ್ಬನ್ ಅಂತ ನೋಡಿ, CFC ಅಂತ ನಾವು ಗುರುತಿಸ್ತೀವಿ. ಕ್ಲೋರೋಫ್ಲೋರೋ ಕಾರ್ಬನ್ ozone ಪದರ ನಾಶ ಆಗೋದಕ್ಕೆ ಬಹಳ ಒಂದು ಕಾರಣವಾಗಿರುವಂಥ ಒಂದು ಅನಿಲ ಇದು. ಈಗ ಇದು ನಾವು ಹಸಿರು ಮನೆ ಅನಿಲದಲ್ಲಿ ನೋಡ್ತಾ ಇದ್ದೀವಿ. ಇದು ಅಂದಾಜಿನ ಪ್ರಕಾರ ಹಸಿರು ಮನೆ ಅನಿಲ ಇದು ಪ್ರತಿಶತ ಒಂದು 15 to 20% ಏರಿಕೆಗೆ ಕಾರಣ ಆಗುತ್ತೆ. ಹಸಿರು ಮನೆ ಅನಿಲ ಏರಿಕೆಗೆ ಒಂದು 15ರಿಂದ 20% ಇದೇ ಕಾರಣ ಆಗುತ್ತೆ ಕ್ಲೋರೋಫ್ಲೋರೋಕಾರ್ಬನ್. ಈ ಅನಿಲ ozone ಪದರನ ತೆಳುವಾಗುವಿಕೆಗೆ ಕಾರಣ ಆಗಿದೆ. ಈ ಕ್ಲೋರೋಫ್ಲೋರೋಕಾರ್ಬನ್ ಹೇಗೆ ಅಂತಂದರೆ ನೋಡಿ, ನಾವು ನಮ್ಮ ಎಲ್ಲರ ಮನೆಗಳಲ್ಲೂ ಬಳಸ್ತೀವಿ. AC, fridge, air cooler ಈ ಥರ ಬಳಸ್ತಿರ್ತೀವಿ. ವಾಯುದ್ರವ ನೊರೆ, ಏರೋಸೋಲ್ ಫೋಮ್ ಇವುಗಳಿಂದ ಕ್ಲೋರೋಫ್ಲೋರೋಕಾರ್ಬನ್ ಉತ್ಪತ್ತಿಯಾಗುತ್ತೆ. ಇನ್ನು ನಾಲ್ಕನೇ ಆಕ್ಸೈಡ್ ನೋಡಿ, ನಾಲ್ಕನೇ ಅನಿಲ ನೈಟ್ರಸ್ ಆಕ್ಸೈಡ್ ಅಥವಾ ನೈಟ್ರೋಜನ್ ಆಕ್ಸೈಡ್ ಅಂತಾರೆ, N2O ಇಂದ ಗುರುತಿಸ್ತೀವಿ. ಈ ಕಾರ್ಬನ್ ಡೈಆಕ್ಸೈಡ್ ಏನಿದೆ ಇದು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುತ್ತಲ್ಲ, 230 ಪಟ್ಟು ಹೆಚ್ಚು ಜಾಗತಿಕ ಏರಿಕೆಗೆ ಕಾರಣ ಆಗುತ್ತೆ. ಕಾರ್ಬನ್ ಡೈಆಕ್ಸೈಡ್ ಕಾರಣ ಆಗೋದಕ್ಕಿಂತ ಹೆಚ್ಚಾಗಿ 230 ಪಟ್ಟು ನೈಟ್ರಸ್ ಆಕ್ಸೈಡ್ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣ ಆಗುತ್ತೆ. ಇದು ozone ಪದರದ ವಿನಾಶಕ್ಕೂ ಸಹ ಈ ನೈಟ್ರಸ್ ಆಕ್ಸೈಡ್ ಕಾರಣ ಆಗಿದೆ.
ಇವು ಬಂದು ಹುಲ್ಲುಗಾವಲುಗಳು, ಜೈವಿಕ ರಾಶಿ, ಈ ಅರಣ್ಯ ಹುಲ್ಲುಗಾವಲುಗಳ ಜೈವಿಕ ರಾಶಿ ಇವುಗಳಿಂದ ಉತ್ಪತ್ತಿಯಾಗುವಂಥದ್ದು. ಇದು ಹುಲ್ಲುಗಾವಲುಗಳ ಜೈವಿಕ ರಾಶಿಗಳ ದಹನ ಕ್ರಿಯೆಗಳಿಂದ, ಹುಲ್ಲುಗಾವಲುಗಳ ದಹನದಿಂದ ಉತ್ಪತ್ತಿಯಾಗುತ್ತೆ. ಮತ್ತು ಒಳನಾಡಿನ ಜಲಭಾಗ, ಸಾಗರ, ಸ್ವಾಭಾವಿಕ ಮಣ್ಣು ಮತ್ತು ಕೃಷಿ ಕ್ಷೇತ್ರದಲ್ಲಿ ನೈಟ್ರೋಜನ್ ಯುಕ್ತ ಗೊಬ್ಬರಗಳು ಇವುಗಳಿಂದ ನೈಟ್ರಸ್ ಆಕ್ಸೈಡ್ ಉತ್ಪತ್ತಿಯಾಗುತ್ತೆ. ಇವುಗಳ ಒಂದು ಮೂಲ ನೈಟ್ರಸ್ ಆಕ್ಸೈಡ್ ಮೂಲ ಆಗಿದೆ. ಇದು ಬಂದು ವಾತಾವರಣದಲ್ಲಿ 5%ನ ಕಾಣ್ಬೋದು ನಾವು. ಕ್ಲೋರೋಫ್ಲೋರೋಕಾರ್ಬನ್ 12% ಇದೆ ವಾತಾವರಣದಲ್ಲಿ, ನೈಟ್ರಸ್ ಆಕ್ಸೈಡ್ 5% ಇದೆ. ಇನ್ನು ನೀರಾವಿ ಅಂತ ಗಮನಿಸ್ತೀವಿ, ವಾಟರ್ ವೇಪರ್ ಅಂತಾರೆ. ಇದು ಸಹ ಹಸಿರು ಮನೆ ಪರಿಣಾಮದ ಮೇಲೆ ಪ್ರಭಾವ ಉಂಟು ಮಾಡುತ್ತೆ. ಜಾಗತಿಕ ತಾಪಮಾನದಿಂದ, ಬಾಷ್ಪ ವಿಸರ್ಜನೆ ಮತ್ತು ಆವಿಯಾಗುವಿಕೆಯಿಂದ ಈ ನೀರಾವಿಯ ಪ್ರಮಾಣ ಹೆಚ್ಚಾಗುತ್ತೆ. ಇದು ಜಾಗತಿಕ ತಾಪಮಾನದಲ್ಲಿ ಮತ್ತಷ್ಟು ಏರಿಕೆಗೆ ನೀರಾವಿನೂ ಸಹ ಕಾರಣ ಆಗುತ್ತೆ. ಇದಿಷ್ಟು ಹಸಿರು ಮನೆ ಅನಿಲಗಳು ಯಾವ್ಯಾವ ಮೂಲಗಳಿಂದ ಬಂದಿದ್ದಾವೆ, ಎಷ್ಟೆಷ್ಟು ಪರ್ಸೆಂಟ್ ವಾತಾವರಣದಲ್ಲಿದ್ದಾವೆ ಅಂತ ನೋಡಿದ್ವಿ. ಈಗ ನೋಡಿ, ಹಸಿರು ಮನೆ ಅನಿಲಗಳು ಜಾಗತಿಕ ತಾಪಮಾನ ಏರಿಕೆಗೆ ಸಂಬಂಧಪಟ್ಟಂಥ ಒಪ್ಪಂದಗಳು ಆಗಿದ್ದಾವೆ. ಅದನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಕ್ಯೂಟೋ ಒಪ್ಪಂದ ಆಗಿರ್ಬೋದು, ಅದು ಬಹಳ ಇಂಪಾರ್ಟೆಂಟ್ ಆಗಿರೋ ಒಪ್ಪಂದ. ಪ್ಯಾರಿಸ್ ಒಪ್ಪಂದ. ಈಗ ಇದೆಲ್ಲ ಭಾಗ 2ರಲ್ಲಿ ಪರಿಸರ ವಿಜ್ಞಾನದ ಭಾಗ 2ರಲ್ಲಿ ನಾನು ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಒಪ್ಪಂದಗಳು. ಈಗ ನೋಡಿ, ಜಾಗತಿಕ ತಾಪಮಾನ ಏರಿಕೆ ನೋಡಿ, ವಾತಾವರಣದಲ್ಲಿರುವಂಥ ನೀರಾವಿ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳು ಆವಗೆಂಪು ವಿಕಿರಣಗಳನ್ನು ಹೀರಿ ವಾಯು ಇನ್ನೂ ಹೆಚ್ಚು ಬಿಸಿ ಆಗೋದಕ್ಕೆ ಕಾರಣ ಆಗುತ್ತೆ. ಈ ಅಧ್ಯಯನದ ಪ್ರಕಾರ ನೋಡಿ, ಈ ಅಧ್ಯಯನದ ಹೇಳೋ ಹಾಗೆ ಹಸಿರು ಮನೆ ಅನಿಲಗಳ ಬಿಡುಗಡೆ ಮಟ್ಟವನ್ನು ತಡೆಗಟ್ಟದೇ ಇದ್ದರೆ ಭೂಮಿಯ ತಾಪ ಏನಿದೆ ಇದು 2050 ಮತ್ತು 2100ರಲ್ಲಿ ಸಂಪೂರ್ಣವಾಗಿ ಹೆಚ್ಚಾಗಿ ಸಂಪೂರ್ಣವಾಗಿ ನಾಶ ಹೊಂದುವಂಥ ಸಾಧ್ಯತೆ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಮಾನವನ ಚಟುವಟಿಕೆಗಳಿಂದ ವಾತಾವರಣದಲ್ಲಿರುವಂಥ ಹಸಿರು ಮನೆ ಅನಿಲಗಳ ಪ್ರಮಾಣದಲ್ಲಿನ ಏರಿಕೆಯಿಂದಾಗಿ ವಾಯುಗುಣದ ಬದಲಾವಣೆಯನ್ನು ಉಂಟು ಮಾಡುವಂತಹ ಭೂ ವಾತಾವರಣಕ್ಕೆ ತಾಪಮಾನ ನಿರಂತರವಾಗಿ ಏರ್ತಾ ಇರುವಂಥ ಪ್ರಕ್ರಿಯೆಗೆ ಜಾಗತಿಕ ತಾಪಮಾನ ಅಂತ ಕರಿತೀವಿ. ಜಾಗತಿಕ ತಾಪಮಾನದಿಂದ ಹವಾಮಾನದಲ್ಲಿ ಬದಲಾವಣೆ ಆಗುವಂಥದ್ದು ನೋಡ್ಬೋದು. ಹವಾಮಾನದಲ್ಲಿ ಬದಲಾವಣೆ ಅಂದರೆ ಕಾಲ ಕಾಲಕ್ಕೆ ಏನೂ ಆಗೋದಿಲ್ಲ. ಚಳಿಗಾಲದಲ್ಲಿ ಅತಿಯಾದಂಥ ಚಳಿ, ಬಿಸಿಗಾಲದಲ್ಲಿ ಅತಿಯಾದಂಥ ಬಿಸಿ, ಬೇಸಿಗೆಗಾಲದಲ್ಲಿ ಮಳೆ ಬರುವಂಥದ್ದು, ಈ ಥರ ಗಮನಿಸ್ಬೋದು. ಹವಾಮಾನ ಬದಲಾವಣೆ ಆಗುವಂಥದ್ದು, ಸಮುದ್ರ ಮಟ್ಟ ಏರಿಕೆ ಆಗುವಂಥದ್ದು, ಜೀವವೈವಿಧ್ಯಗಳು ನಾಶ ಆಗುವಂಥದ್ದು, ಒಂದು ಕಡೆ ಅತಿವೃಷ್ಟಿ ಇದ್ದರೆ ಇನ್ನೊಂದು ಕಡೆ ಅನಾವೃಷ್ಟಿ ಇರುವಂಥದ್ದು, ಕೃಷಿ ಪದ್ಧತಿ ಬದಲಾಗೋದು, ಅಂದರೆ ಮುಂಗಾರಿನಲ್ಲಿ ಮಳೆ ಬೀಳಬೇಕು, ಆದರೆ ಮುಂಗಾರಿನಲ್ಲಿ ಮಳೆ ಕೊರತೆ ಆಗಿ ಹಿಂಗಾರಿನಲ್ಲಿ ಮಳೆ ಹೆಚ್ಚಾಗುತ್ತೆ. ಈ ಥರ ಕೃಷಿ ಪದ್ಧತಿನಲ್ಲಿ ಬದಲಾವಣೆ ಆಗುವಂಥದ್ದು, ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು, ಮಲೇರಿಯಾ, ಕಾಲರಾ ಈ ಥರ ಒಂದು ಕಾಯಿಲೆಗಳು ಬರುವಂಥದ್ದು, ರೋಗಾಣುಗಳ ಬೆಳವಣಿಗೆ ಆಗುವಂಥದ್ದು, ಇವೆಲ್ಲ ಜಾಗತಿಕ ತಾಪಮಾನ ಏರಿಕೆಯಿಂದ ಆಗುವಂಥ ದುಷ್ಪರಿಣಾಮಗಳು. ನೋಡಿದ್ವಲ್ಲ ಈಗ ಜಾಗತಿಕ ತಾಪಮಾನ ಏರಿಕೆ ಇಷ್ಟೊತ್ತೂ ಜೀವವೈವಿಧ್ಯಕ್ಕೆ ನಾಶ ಆಗುವಂಥದ್ದು. ಪ್ರತಿಯೊಂದು ಜಾಗತಿಕ ತಾಪಮಾನ ಏರಿಕೆಯಿಂದ ಪ್ರತಿಯೊಂದು ಬದಲಾಗುತ್ತೆ. ಹವಾಮಾನ ಬದಲಾಗುತ್ತೆ, ಸಮುದ್ರ ಮಟ್ಟ ಏರಿಕೆ ಆಗುತ್ತೆ, ಕೃಷಿ ಬದಲಾಗುತ್ತೆ, ಮಳೆ ಬದಲಾಗುತ್ತೆ, ಅತಿವೃಷ್ಟಿ ಒಂದು ಕಡೆ, ಅನಾವೃಷ್ಟಿ ಒಂದು ಕಡೆ, ಮಾನವನ ಆರೋಗ್ಯ ಬದಲಾಗುತ್ತೆ, ಬೇಡದೇ ಇರೋ ಕಾಯಿಲೆಗಳೆಲ್ಲ ಬರುತ್ತೆ, ರೋಗಾಣುಗಳ ಬೆಳವಣಿಗೆ ಹೆಚ್ಚಾಗುತ್ತೆ. ಇದೆಲ್ಲ ಜಾಗತಿಕ ತಾಪಮಾನ ಏರಿಕೆಯಿಂದ ಆಗುವಂಥ ಪರಿಣಾಮಗಳು. ಇನ್ನು ozone ಪದರ ನೋಡಿ. ozone ಪದರ ಇದು ಒಂದು ಆಮ್ಲಜನಕದ ಒಂದು ವಿಧ. ಇದು ozone ಆಮ್ಲಜನಕನ ನಾವು O2 ಇಂದ ಗುರುತಿಸ್ತೀವಲ್ಲ, ನಾವು ಓಝೋನ್ನ O3 ಇಂದ ಗುರುತಿಸ್ತೀವಿ. O3 ಇಂದ ಗುರುತಿಸ್ತೀವಿ. O3 ಅಂದರೆ ozone ಅಂತ. ಭೂ ವಾತಾವರಣದಲ್ಲಿರುವಂಥ ಎರಡನೇ ಸ್ತರ ಏನಿದೆ ಸಮೋಷ್ಣ ಮಂಡಲ. ಈ ಸಮೋಷ್ಣ ಮಂಡಲದಲ್ಲಿ 20ರಿಂದ 50 ಕಿಲೋಮೀಟರ್ ಎತ್ತರದವರೆಗೂ ಸಹ ಈ ozone ಪದರ ಹರಡ್ಕೊಂಡಿದೆ. ಇದರ ಒಂದು ಸಾಂದ್ರತೆ ಕಡಿಮೆ ಆದರೆ, ಕಡಿಮೆ ಇದ್ದರೂ ಸಹ ಜೀವಿಗೋಳದ ಸಂಕುಲದ ಮೇಲೆ ಕೆಲವೊಂದು ಪ್ರಮುಖ ಪಾತ್ರ ವಹಿಸುತ್ತೆ. ನೋಡಿ, ನೇರಳಾತೀತ ಮತ್ತು ಆವಗೆಂಪ ವಿಕಿರಣಗಳನ್ನು ನೇರವಾಗಿ ಭೂಮಿಗೆ ತಲುಪೋದಕ್ಕೆ ಬಿಡೋದಿಲ್ಲ ಈ ozone ಪದರ. ಅವೇನಾದರೂ ಭೂಮಿಗೆ ನೇರವಾಗಿ ತಲುಪಿತು ಅಂದರೆ ಬಹಳ ಕಷ್ಟ. ಸೂರ್ಯಕಿರಣದ ಅಪಾಯಗಳಿಂದ ಬಹಳಷ್ಟು ಒಂದು ಸೂರ್ಯನ ನೇರವಾಗಿರುವಂಥ ಕಿರಣಗಳು ಮನುಷ್ಯನ ಮೇಲೆ ಬಿದ್ದಾಗ, ಭೂಮಿ ಮೇಲೆ ಬಿದ್ದಾಗ ಬಹಳಷ್ಟು ಏರುಪೇರುಗಳಾಗ್ತವೆ. 1982ರಲ್ಲಿ ಅಂಟಾರ್ಟಿಕಾದಲ್ಲಿ ಬ್ರಿಟಿಷ್ ವಿಜ್ಞಾನಿ ಪೋರ್ಮನ್ ಅನ್ನೋರು ozone ರಂಧ್ರವನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿತಾರೆ. ಇದಾದಮೇಲೆ 1987ರಲ್ಲಿ ನಾಸಾ ಅವರು ಸಮೀಕ್ಷೆ ಕೈಗೊಂಡು ಈ ozone ಪದರ ರಂಧ್ರ ಬೀಳೋದಕ್ಕೆ ಕ್ಲೋರೋಫ್ಲೋರೋ ಕಾರ್ಬನ್ ಕಾರಣ ಅಂತ, ಒಂದು ಕ್ಲೋರೋಫ್ಲೋರೋ ಕಾರ್ಬನ್ ರಾಸಾಯನಿಕನೇ ಕಾರಣ ಅಂತ ಕಂಡುಹಿಡಿತಾರೆ. ಇನ್ನು ಸೂರ್ಯಕಿರಣಗಳಿಂದ ozone ಪದರ ನೇರಳಾತೀತ ವಿಕಿರಣಗಳನ್ನು ಹೀರ್ಕೊಳ್ಳೋದ್ರಿಂದ ಈ ಸಮೋಷ್ಣ ಮಂಡಲ ಬಿಸಿ ಆಗುತ್ತೆ. ಈ ಬಿಸಿ ಆಗೋದ್ರಿಂದ ಬಿಸಿ ಉಂಟಾಗಿ ಉಷ್ಣಾಂಶದಿಂದ ಪರಿವರ್ತನಾ ಮಂಡಲ ಮತ್ತು ಸಮೋಷ್ಣ ಮಂಡಲ ಏನಿದೆ ಇವೆರಡರ ನಡುವೆ ಮಾಲಿನ್ಯಕಾರಕಗಳ ನೇರ ಮಿಶ್ರಣಕ್ಕೆ ಅವಕಾಶ ಇರೋದಿಲ್ಲ. ಅಕಸ್ಮಾತ್ ಏನಾದರೂ ಕೆಲವೊಂದು ಮಾಲಿನ್ಯಕಾರಕಗಳು ಮಿಶ್ರಣ ಆಗಿ ಸಮೋಷ್ಣ ಮಂಡಲವನ್ನು ಸೇರಿ ಸಮೋಷ್ಣ ಮಂಡಲದ ಮೋಡಗಳಾಗಿ ಪರಿವರ್ತನೆ ಆಗುತ್ತೆ. ಇದನ್ನೇ ಸಮೋಷ್ಣ ಮಂಡಲದ ಮೋಡಗಳು ಅಂತ ಕರಿತೀವಿ. ಇನ್ನು ozone ಪದರ ತೆಳುವಾಗುವಿಕೆಗೆ ಕಾರಣ ಆಗುವಂಥ ಕಾರ್ಬನ್ ಮಾಲಿನ್ಯಕಾರಕಗಳು ಅಂದರೆ chlorofluorocarbon, nitrous oxide, CFC chlorofluorocarbon ಮತ್ತು ನೈಟ್ರಸ್ ಆಕ್ಸೈಡ್.
N2O, nitrous oxide ಇವೆಲ್ಲ ಕಾರಣ ಆಗುತ್ತೆ. ಮತ್ತು ಈ AC, chlorofluorocarbon ಅಂದರೆ ಇವೇ AC, fridge, ಹವಾನಿಯಂತ್ರಕ, ಏರ್ ಕೂಲರ್ಗಳು, ಏರೋಸೋಲ್ ಪ್ರೊಪೆಲೆಂಟ್ಸ್, ಫೋಮ್ ಇನ್ಸುಲೇಷನ್ಸ್ ಇವೆಲ್ಲ ಕಾರಣ ಆಗುತ್ತೆ. ಈ ಸೂಪರ್ಸಾನಿಕ್ ವಿಮಾನಗಳ ಹಾರಾಟ ಆಗುತ್ತಲ್ಲ, ಸಮೋಷ್ಣ ಮಂಡಲದ ಸೂಪರ್ಸಾನಿಕ್ ವಿಮಾನಗಳು ಸಮೋಷ್ಣ ಮಂಡಲದಲ್ಲಿ ಹಾರಾಟ ಆಗುತ್ತೆ. ಈ ಹಾರಾಟವು ಸಹ ozone ಮಟ್ಟದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಉಂಟು ಮಾಡೋದನ್ನು ಗಮನಿಸಿರ್ಬೋದು, ನಾವು ಗಮನಿಸ್ಬೋದು. ನೋಡಿ, ozone ಪದರೆ ಹೇಗೆ ಅದು ವರ್ಷ ವರ್ಷವೂ ನೋಡ್ಬೋದು, ಗಮನಿಸ್ಬೋದು ಹೇಗೆ ಅದು ದೊಡ್ಡದಾಗ್ತಾ ಹೋಗ್ತಾ ಇದೆ ಅಂತ. ನೋಡಿ, 2019ರಲ್ಲಿ ಇಷ್ಟಿದ್ದಿದ್ದು, 2019ರಲ್ಲಿ ಈ ಹೋಲ್ ಇದ್ದಿದ್ದು, 2020ರಲ್ಲಿ ಇಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಹೇಗೆ ಅದು ದೊಡ್ಡದು? ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ AC, fridge, ಹವಾನಿಯಂತ್ರಗಳು, ಏರ್ ಕೂಲರ್ಗಳು ಎಲ್ಲ ಬಳಸೇ ಬಳಸ್ತಾರೆ. ಅದು ಇತ್ತೀಚೆಗೆ ಏನು ಮಾಡಿದ್ದಾರೆ, ಕೆಲವೊಂದು ಫ್ರಿಡ್ಜು ಮತ್ತು ಕೆಲವೊಂದು ಇದ್ರುಗಳ ಮೇಲೆ ಬರೆದಿರ್ತಾರಂತೆ, CFC ozone ನಿಯಂತ್ರಕ, CFC ನಿಯಂತ್ರಕ ಅಂತ ಬರೆದಿರ್ತಾರಂತೆ. ಅಂದರೆ ಅವುಗಳಿಂದ ಕಡಿಮೆ ಹಾನಿಯಾಗುತ್ತೆ ಓಝೋನ್ಗೆ ಅಂತ ಈಗೇನು ಸಂಶೋಧನೆಗಳಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ozone ಪದರ ತೆಳುವಾಗುವಿಕೆಯಿಂದ ಆಗುವಂಥ ಪರಿಣಾಮಗಳು: ರೋಗ ನಿರೋಧಕ ಶಕ್ತಿ ಕುಂದುತ್ತೆ. ಯಾಕಂದರೆ ನೇರಳಾತೀತ ವಿಕಿರಣಗಳು ಮನುಷ್ಯನ ಮೇಲೆ ಬಿದ್ದರೆ ಮನುಷ್ಯನಲ್ಲಿರುವಂಥ ರೋಗ ನಿರೋಧಕ ಶಕ್ತಿ ಕುಂದಿ ಹಲವಾರು ರೋಗಗಳು ಬಂದು ಮನುಷ್ಯ ಸಾಯುವಂಥ ಪರಿಸ್ಥಿತಿ ಬರ್ಬೋದು. ಹಾಗೆ ನೇರಳಾತೀತ ವಿಕಿರಣಗಳು ಯಾವುದೇ ಒಂದು ಅಡಚಣೆ ಇಲ್ಲದೆ ನೇರವಾಗಿ ಭೂಮಿನ ತಲುಪೋದ್ರಿಂದ ಮಾನವನ ಚರ್ಮದ ಮೇಲೆ ಕ್ಯಾನ್ಸರ್, ಚರ್ಮದ ಕ್ಯಾನ್ಸರ್ ಮತ್ತು ಕಣ್ಣಿನ ಪೊರೆಯ ನಾಶ, ಈ ಥರ ಕೆಟ್ಟ ದುಷ್ಪರಿಣಾಮಗಳು ಬರ್ಬೋದು. ನೇರಳಾತೀತ ವಿಕಿರಣಗಳಿಂದ ವಂಶವಾಹಿ ಜೀನ್ಗಳ ಮೇಲೆ ಪ್ರಭಾವ ಬೀರಿ ಅನುವಂಶೀಯ ರೋಗಗಳು ಉಂಟಾಗುತ್ತೆ. ನೇರಳಾತೀತ ವಿಕಿರಣಗಳೇನು, ಇವು ಸಸ್ಯವರ್ಗಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೇಲೇನೂ ಸಹ ಪರಿಣಾಮ ಬೀರಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು 20ರಿಂದ 50% ಕಡಿಮೆ ಮಾಡುತ್ತೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕಡಿಮೆ ಮಾಡ್ತು ಅಂದರೆ ಅಲ್ಲಿಗೆ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳೋದು ಸಹ ಕಡಿಮೆ ಆಗುತ್ತೆ. ಆಗ ಜಾಗತಿಕ ತಾಪಮಾನ ಏರಿಕೆ ಆಗುತ್ತೆ, ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ, ಇವೆಲ್ಲ ನೋಡ್ಬೋದು. ಸಾಗರಿಕ ಜೀವ ಪರಿಸರ, ಈ ಸಮುದ್ರ ಜೀವಿಗಳಿಗೂ ಸಹ ಇದರಿಂದ ನೇರಳಾತೀತ ವಿಕಿರಣಗಳಿಂದ ತೊಂದರೆ ಆಗುತ್ತೆ. ಹಸಿರು ಶೈವಲ, ಮೀನು ಈ ಥರ ಪ್ರಾಣಿಗಳ ಮೇಲೆ ಈ ಕಿರಣಗಳ ಪ್ರಭಾವವನ್ನು ಬೀರುತ್ತೆ. ಇನ್ನು ರಾಸಾಯನಿಕ ವಸ್ತುಗಳು ಏನು ನೋಡಿ, ರಾಸಾಯನಿಕ ವಸ್ತುಗಳ ಭೌತಿಕ ಮತ್ತು ರಾಸಾಯನಿಕ ಗುಣಲಕ್ಷಣಗಳನ್ನು ಹಾಳು ಮಾಡುವಂಥ ಸಾಮರ್ಥ್ಯವನ್ನು ನೇರಳಾತೀತ ವಿಕಿರಣಗಳಿಗಿದೆ. ಅಂದರೆ ಇವಾಗ ಪ್ಲಾಸ್ಟಿಕ್ ನೋಡಿ, ಪ್ಲಾಸ್ಟಿಕ್ಕು ನೇರವಾಗಿ ನೇರಳಾತೀತ ಕಿರಣಗಳು ಏನಾದರೂ ಪ್ಲಾಸ್ಟಿಕ್ ಸಂಪರ್ಕಕ್ಕೆ ಬಂದಾಗ ಪ್ಲಾಸ್ಟಿಕ್ ಕರ್ಗೋಗುತ್ತೆ. ಪ್ಲಾಸ್ಟಿಕ್ಕೇ ಕರ್ಗೋಗುತ್ತೆ ಅಂದರೆ ಇನ್ನು ಮನುಷ್ಯನ ದೇಹ ನೋಡಿ ನೀವೇ ಅರ್ಥ ಮಾಡ್ಕೊಳ್ಳಿ. ozone ಪದರ ನಾಶ ಆಗೋದ್ರಿಂದ, ozone ಪದರ ತೆಳುವಾಗೋದ್ರಿಂದ ಇಷ್ಟೆಲ್ಲ ಒಂದು ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ.
ಇನ್ನು ozone ನಾಶವನ್ನು ನಿಯಂತ್ರಿಸೋದಕ್ಕೋಸ್ಕರ, ozone ಪದರ ತೆಳುವಾಗೋದನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವೊಂದು ಸಮಾವೇಶಗಳನ್ನ ಏರ್ಪಡಿಸ್ಕೊತಾರೆ. ಮೊದಲನೇ ಸಮಾವೇಶ ozone ಪದರ ಒಂದು ನಾಶವನ್ನು ನಿಯಂತ್ರಿಸೋದಕ್ಕೋಸ್ಕರ ಮೊದಲನೇ ಸಮಾವೇಶ ವಿಯೆನ್ನಾ ಕಾನ್ಫರೆನ್ಸ್ ಅಂತ ನಡೆಯುತ್ತೆ. ವಿಯೆನ್ನಾ ಸಮಾವೇಶ ozone ಪದರದ ನಾಶದ ಮೇಲೆ ಜಗತ್ತಿನ ಪ್ರಥಮ ಸಮಾವೇಶ ಇದು. 1985ರಲ್ಲಿ ವಿಯೆನ್ನಾದ ಆಸ್ಟ್ರಿಯಾದಲ್ಲಿ ಜರುಗುತ್ತೆ. ಬ್ರಿಟಿಷ್ ವಿಜ್ಞಾನಿ ಪೋರ್ಮನ್ ಅವರು ozone ರಂಧ್ರನ ಕಂಡಿಡಿದ ಮೇಲೆ ಈ ಜಾಗತಿಕ ಪರಿಸರ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೋಸ್ಕರ ಈ ಸಮಾವೇಶನ ಕೈಗೊಳ್ತಾರೆ. ಇದಾದಮೇಲೆ ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂತ ಬರುತ್ತೆ. ಇದು ಬಹಳ ಇಂಪಾರ್ಟೆಂಟು. ಮಾಂಟ್ರಿಯಲ್ ಪ್ರೋಟೋಕಾಲ್ ನೋಡಿ, ಇದು ಎರಡನೇ ozone ಪದರಕ್ಕೆ ಸಂಬಂಧಪಟ್ಟಾಗೆ ಎರಡನೇ ಒಂದು ಜಾಗತಿಕ ಸಮಾವೇಶ ಕೆನಡಾದ ಮಾಂಟ್ರಿಯಲ್ನಲ್ಲಿ 1987ರಲ್ಲಿ ನಡೆಯುತ್ತೆ. ಎಲ್ಲ ರಾಷ್ಟ್ರಗಳ ನಾಯಕರು ಸಹ ಈ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಅದೇ ಮಾಂಟ್ರಿಯಲ್ ಶಿಷ್ಟಾಚಾರ ಅಥವಾ ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂತ ಕರೀತಾರೆ. ಈ ಶಿಷ್ಟಾಚಾರ ಏನಿದೆ ಇದು ಅಂತರ್ ಸರ್ಕಾರಿ ಅಂತಾರಾಷ್ಟ್ರೀಯ ಒಪ್ಪಂದ ಇದು. ozone ಪದರದ ನಾಶಕ್ಕೆ ಕಾರಣವಾಗುವಂಥ ಮಾಲಿನ್ಯಕಾರಕಗಳ ಉತ್ಸರ್ಜನೆ ಕಡಿಮೆ ಮಾಡೋದು, ಹಂತ ಹಂತವಾಗಿ ಕಡಿಮೆ ಮಾಡ್ಕೊಳ್ತಾ ಹೋಗೋದು ಈ ಒಂದು ಕಾನ್ಫರೆನ್ಸ್ನ, ಈ ಒಂದು ಪ್ರೋಟೋಕಾಲ್ನ ಮುಖ್ಯ ಉದ್ದೇಶ. ಇದು 1987ರಲ್ಲಿ ಸಭೆ ಸೇರೋದು ಸಹ, ಇದು ಅಸ್ತಿತ್ವಕ್ಕೆ ಬಂದಿದ್ದು 1989ರಲ್ಲಿ. ಪ್ರಸ್ತುತ ಈಗ ಪ್ರೆಸೆಂಟ್ ಜಗತ್ತಿನ ಎಲ್ಲ ರಾಷ್ಟ್ರಗಳು ಸಹ ಈ ಒಪ್ಪಂದವನ್ನು ಅನುಮೋದಿಸಿದೆ. ಜಾಗತಿಕ ಪರಿಸರ ಒಪ್ಪಂದಗಳಲ್ಲಿ ಯಶಸ್ವಿಗೊಂಡಂತೆ ಒಂದು ಸಮಾವೇಶ ಇದು. ಜಾಗತಿಕ ಪರಿಸರ ಒಪ್ಪಂದಗಳ ಸಮಾವೇಶಗಳಲ್ಲಿ ಯಶಸ್ವಿಗೊಂಡಂಥ ಏಕೈಕ ಸಮಾವೇಶ ಇದು. 2050ರ ವೇಳೆಗೆ ozone ಪದರ ಮೊದಲು ಹೇಗಿತ್ತೋ ಹಾಗೆ ಮರುಸ್ಥಾಪಿಸುವಂಥ ಒಂದು ವಿಶ್ವಾಸವನ್ನು ಮಾಂಟ್ರಿಯಲ್ ಶಿಷ್ಟಾಚಾರ, ಮಾಂಟ್ರಿಯಲ್ ಕಾನ್ಫರೆನ್ಸ್ ಪ್ರೋಟೋಕಾಲ್ ಮಾಡಿಕೊಂಡಿದೆ. ಇನ್ನು ಹೆಲ್ಸಿಂಕಿ ಸಮಾವೇಶ ಅಂತ ನಡೆಯುತ್ತೆ. ಇದು ಸಹ ಮೂರನೇ ಒಪ್ಪಂದ ozone ಪದರದ ಒಂದು ನಿಯಂತ್ರಣಕ್ಕೆ, ozone ಪದರ ತೆಳುವಾಗುವಿಕೆ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ 1989ರಲ್ಲಿ ಮೇನಲ್ಲಿ ಫಿನ್ಲ್ಯಾಂಡ್ನ ಹೆಲ್ಸಿಂಕಿಯಲ್ಲಿ ಈ ಒಂದು ಒಪ್ಪಂದ ಸಮಾವೇಶ ಜರುಗುತ್ತೆ. ಇದ್ರ ಪ್ರಕಾರ ozone ಪದರದ ನಾಶಕ್ಕೆ ಕಾರಣ ಆಗುವಂಥ ಸುಮಾರು 2000 ರಾಸಾಯನಿಕಗಳನ್ನು ಸಂಪೂರ್ಣವಾಗಿ ನಿರ್ಬಂಧಿಸಬೇಕು, ಸಂಪೂರ್ಣವಾಗಿ ನಿಷೇಧಿಸಬೇಕು ಅಂತ 70 ದೇಶಗಳು, 80 ದೇಶಗಳು ಒಪ್ಕೊಂಡಿದ್ದಾವೆ. ಇನ್ನು ಕ್ಲೋರೋಫ್ಲೋರೋಕಾರ್ಬನ್ ನೋಡಿ, ಕ್ಲೋರೋಫ್ಲೋರೋಕಾರ್ಬನ್ ಈ ಅಭಿವೃದ್ಧಿ ಹೊಂದುತ್ತಾ ಇರುವಂಥ ದೇಶಗಳು 2030ರ ವೇಳೆಗೆ ಕಂಪ್ಲೀಟಾಗಿ 100ರಷ್ಟು ಈ ಕ್ಲೋರೋಫ್ಲೋರೋಕಾರ್ಬನ್ಗಳನ್ನು ಕಡಿಮೆ ಮಾಡ್ಕೊಬೇಕು, ಮೊಟಕುಗೊಳಿಸ್ಬೇಕು ಅಂತ ಒಂದು ವೇಳಾಪಟ್ಟಿ ಹಾಕ್ಕೊಂಡಿದ್ದಾರೆ, ಒಂದು ಟೈಮ್ ಟೇಬಲ್ ಥರ ಹಾಕ್ಕೊಂಡಿದ್ದಾರೆ. 2040ರ ವೇಳೆಗೆ ಸಂಪೂರ್ಣವಾಗಿ ಮೊಟಕುಗೊಳಿಸುವಂಥ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಈ AC ಮತ್ತು ಫ್ರಿಡ್ಜ್ಗಳನ್ನು ಬಳಸುವಂಥ ಒಂದು ಅವಕಾಶದಲ್ಲಿ, ಬಳಸುವಂಥ ಒಂದು ಇದರಲ್ಲಿ ಈ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಅವೇ ಅಲ್ವಾ ಹೆಚ್ಚಾಗಿ ಉತ್ಪಾದನೆ ಮಾಡೋದು ಫ್ರಿಡ್ಜ್ಗಳು ಮತ್ತು ಎಸಿಗಳು. ಇವುಗಳ ಒಂದು ನಿಯಂತ್ರಣದಲ್ಲಿ ಅವುಗಳ ಓಜೋನ್ ಪದರ ನಾಶಕ್ಕೆ ಕಾರಣ ಆಗದೇ ಇರುವಂಥ ಒಂದು ಅನಿಲಗಳ ಅದರಿಂದ ಹೊರಗಡೆ ಬರಬಾರ್ದು, ಆ ಥರ ಉತ್ಪಾದನೆ ಮಾಡಬೇಕು ಅಂತ ಹೇಳಿ ಅಭಿವೃದ್ಧಿ ಹೊಂದುತ್ತಾ ಇರುವಂಥ ದೇಶಗಳಿಗೆ, ಅಭಿವೃದ್ಧಿಶೀಲ ದೇಶಗಳಿಗೆ ಒಂದು ಟೈಮ್ ಟೇಬಲನ್ನು ಕೊಟ್ಟಿದ್ದಾರೆ. ಇದಿಷ್ಟು ಓಜೋನ್ ಪದರ ನಾಶಕ್ಕೆ, ಓಜೋನ್ ಪದರದ ಒಂದು ಸಮಾವೇಶಗಳು, ಓಜೋನ್ ಪದರದಿಂದ ಆಗುವಂಥ ತೊಂದರೆಗಳ ಬಗ್ಗೆ ನೋಡಿದ್ವಿ. ಮುಂದಿನ ಕ್ಲಾಸಲ್ಲಿ ಇನ್ನಷ್ಟು ನೋಡೋಣ. ಆಮ್ಲಮಳೆ, ಭೂ ರಾಸಾಯನಿಕ ಚಕ್ರಗಳು, ಹೀಗೆ ಹಲವಾರು ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ.